ನಮ್ಮ ಚಿಕ್ಕ ರೂಮಿನ ಒಂದು ಮೂಲೆಯಲ್ಲಿ ಒಲೆ, ಅಡುಗೆ ಪಾತ್ರೆ, ನೀರಿನ ಸೋರೆ, ಒಂದಿಷ್ಟು ಸೌದೆ, ಮತ್ತೊಂದೆಡೆ ಒಂದಿಷ್ಟು ಪುಸ್ತಕಗಳು, ಬಟ್ಟೆ ಇದ್ದು ಒಂದು ಚಾಪೆ ಹಾಸುವಷ್ಟು ಮಾತ್ರ ಸ್ಥಳ ಉಳಿದಿತ್ತು. ಯಾರಾದರೂ ಬಂದರೆ ರಾತ್ರಿ ಮಲಗುವುದು ಅದೇ ಚಾಪೆ. ಆ ರಾತ್ರಿ ಸ್ವಾಮಿಗಳು ಮಲಗಲು ನನ್ನ ರೂಮಿಗೆ ಬಂದರು. ಇದ್ದ ಚಾಪೆಯ ಮೇಲೆ ಅವರಲ್ಲಿದ್ದ ದೊಡ್ಡ ಹುಲಿಯ ಚರ್ಮವನ್ನು ಹಾಸಿದರು. ನಾನು ತಿಮ್ಮೇಗೌಡರಿಂದ ಮತ್ತೊಂದು ಚಾಪೆಯನ್ನು ಪಡೆದು ಹೊರಗೆ ಮಲಗಲು ಯೋಚಿಸಿದೆ. ಇಲ್ಲೇ ಮಲಗು, ಪರವಾಗಿಲ್ಲ ಎಂದರು. ಇದರ ಮೇಲೆ ನಾನೇ ಎಂದು ಆಶ್ಚರ್ಯದಿಂದ ಕೇಳಿದೆ. ಅವನೇನು ಮಾಡಲ್ಲ, ಒಳ್ಳೆಯವನು, ಮಲಗು ಎಂದು ಮತ್ತೆ ಹೇಳಿದರು. ಚೇಚೆ ಬೇಡ ಎಂದು ಹೊರಟೆ. ಅವನ್ನ ಒಂದಿಷ್ಟು ಜೊತೆ ಮಾಡ್ಕೋ ಎಂದು ಸಲುಗೆಯಿಂದ ಒತ್ತಾಯಿಸಿದರು. ನನಗೆ ಏನೂ ತಿಳಿಯದಾಯಿತು. ಅವರಿಗೆ ಪ್ರತಿ ಹೇಳಲೂ ಆಗಲಿಲ್ಲ. ಕೊನೆಗೆ ಅವರ ಮಾತಿನಂತೆ ಅವರ ಜೊತೆಗೆ ಮಲಗಿದೆ. ಅವರಿಗೆ ನನ್ನ ಕೈಕಾಲುಗಳು ತಾಕಬಹುದೆಂದು ಅಳುಕಿನಿಂದ ಬಹು ಹೊತ್ತು ನಿದ್ದೆ ಬರಲೇ ಇಲ್ಲ. ಅವರು ಅಂದು ನನ್ನ ರೂಮಿಗೆ ಬಂದು ಕುಳಿತಾಗ ಆಡಿದ ಮಾತು ಯಾಕೋ ನೆನಪಿಗೆ ಬಂತು. ಒಂದೇ ಇತ್ತು, ಇರೋರೆಲ್ಲ ಸೇರಿಕೊಂಡು ಅದಕ್ಕೊಂದು ಜೊತೆ ಇರ್ಲಿ ಅಂತ ಕಟ್ಟಿದ್ರು. ಲೋಕದ ಆಟ ಮೂರಾಯ್ತು, ಹದ್ದು ಬಂದು ಕಚ್ಕೊಂಡು ಹೋಯಿತು. ಮತ್ತೆಲ್ಲ ಮಾಮೂಲಿಯಾಗೆ ಒಂದೇ ಉಳೀತು. ಜೀವ ಗಟ್ಟಿ ಮಾಡ್ಕೊಂಡ್ರೆ ಒಂದೇನು ಹತ್ತೇನು. ಮತ್ತೆ ಮತ್ತೆ ಈ ಮಾತುಗಳನ್ನು ಗಮನಿಸಿ ಇದೆಲ್ಲ ನನ್ನ ಜೀವನದಲ್ಲಿ ಆಗಿ ಹೋದ ಘಟನೆಗಳು ಎಂದುಕೊಂಡಾಗ ಆಶ್ಚರ್ಯವಾಗಿ ಹೋಯಿತು. ಒಂದು ಬಗೆ ನಗುವೂ ಬಂದಿತು. ನನಗೆ ಗೊತ್ತಿಲ್ಲದೆ ಯಾವಾಗಲೂ ನಿದ್ದೆ ಬಂದು ಬಿಟ್ಟಿತು. ಕಣ್ಣು ಬಿಟ್ಟಾಗ ಬೆಳಕಾಗುತ್ತಾ ಬಂದಿತು. ಪಕ್ಕನೆ ಪಕ್ಕಕ್ಕೆ ತಿರುಗಿ ನೋಡಿದೆ, ಅವರಿರಲಿಲ್ಲ. ಎಷ್ಟು ಮುಂಚೆಯೋ ಎದ್ದು ಹೋದರಲ್ಲ ಎಂದುಕೊಂಡು ಎದ್ದು ಕುಳಿತೆ. ಚಾಪೆಯ ಮೇಲೆ ಹಾಸಿದ್ದ ಆ ದೊಡ್ಡ ಹುಲಿಯ ಚರ್ಮ ಇರಲಿಲ್ಲ. ಅದನ್ನು ಜೋಪಾನವಾಗಿ ಪಕ್ಕಕ್ಕೆ ಉರುಳಿಸಿ ಅದನ್ನು ತೆಗೆದುಕೊಂಡು ಹೋಗಿದ್ದಾರೆ. ನನಗೆ ಅಷ್ಟೊಂದು ಗಾಢ ನಿದ್ದೆ ಬಂದಿತು ಎಂದುಕೊಂಡು ಬಾಗಿಲು ತೆರೆಯಲು ಹೋದೆ. ಆಶ್ಚರ್ಯವೆಂದರೆ ಒಳಗೆ ಹಾಕಿದ ಅಂಗುಲಿ ಹಾಗೆಯೇ ಇತ್ತು. ಅದೊಂದು ಒಂಟಿ ಕದ. ಮುಚ್ಚಿದ ಮೇಲೆ ನೆಲಕ್ಕೆ ಹೊತ್ತಿದ ಬಿದಿರಿನ ಕೊಳವೆಯ ಒಂದು ಬೇಣಿಯನ್ನು ಸಿಕ್ಕಿಸುವುದು. ಆ ಬೇಣಿ ಕಿತ್ತಿಲ್ಲದೆ ಬಾಗಿಲನ್ನು ತೆರೆಯುವಂತಿಲ್ಲ. ಎಲ್ಲಿಯೂ ಬೆರಳು ತೂರಿಸುವಷ್ಟು ಅವಕಾಶವಿಲ್ಲ. ಹೀಗಿರುವಾಗ ಅವರು ಹೊರಗೆ ಹೋದದ್ದಾದರೂ ಹೇಗೆ? ಜನರಾಡುತ್ತಿರುವ ಕೌತುಕಮಯವಾದ ಮಾತುಗಳು ಮತ್ತೆ ಮತ್ತೆ ನೆನಪಿಗೆ ಬಂದವು. ಎಲ್ಲವೂ ಅಯೋಮಯವಾಗಿ ಮೂಕವಿಸ್ಮಿತನಾದೆ. ಬಾಗಿಲು ತೆರೆದು ಹೊರಹೋದಾಗ ನಮ್ಮ ತಿಮ್ಮೇಗೌಡರು ಸ್ವಾಮಿಗಳು ಮಲಗಿದ್ದಾರೋ ಎಂದು ನಯವಾಗಿ ಕೇಳಿದರು. ನಡೆದ ವಿಚಾರವನ್ನು ತಿಳಿಸಿದಾಗ ನಾವೆಲ್ಲ ಹೇಳಿಲ್ವೇ, ಒಂದೇ ದಿನ ಒಂದೇ ವೇಳೆ ಬೇರೆ ಬೇರೆ ಊರುಗಳಲ್ಲಿ ಅವರು ಇದ್ದದ್ದೂ ಉಂಟು, ಒಂದಲ್ಲ ಎರಡಲ್ಲ, ಅದೆಲ್ಲ ಅವರ ಲೀಲೆ ಎಂದು ಬಿಟ್ಟರು.
Audio Jungle.